ನಮಸ್ಕಾರ, ಸಾಮ್ರಾಟ್ ಟಿವಿಗೆ ಸ್ವಾಗತ. ನಾನು ಶ್ರೀರಕ್ಷಾ ಹಿರೇಮಠ. ಬಿಹಾರದ ಚುನಾವಣೆಯ ಫಲಿತಾಂಶಗಳು ರಾಜಕೀಯ ಅಂಗಳದಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿವೆ. ಬೆಳಗಿನ ಮತ ಎಣಿಕೆ ಆರಂಭವಾದ ಕ್ಷಣದಿಂದಲೇ ಎನ್ಡಿಎ ಮುಂಚೂಣಿಯಲ್ಲಿತ್ತು. ಬಿಜೆಪಿಗೆ ಮತದಾರರ ಸ್ಪಷ್ಟ ಒಲವು ಇದೀಗ ಕಾಣಿಸಿಕೊಂಡಿದೆ. ಕಾಂಗ್ರೆಸ್ಗೆ ಇದೇ ದೊಡ್ಡ ಹಿನ್ನಡೆಯ ಪ್ರಾರಂಭವಾಗಿತ್ತು. ಚುನಾವಣಾ ಪ್ರಚಾರದ ದಿನಗಳಿಂದಲೇ ಮಹಾಗಠಬಂಧನದ ಬಹಳ ವಿಶ್ವಾಸದಿಂದ ಇದ್ರೂ ಕೂಡ ಮೈದಾನದಲ್ಲಿ ಮತದಾರರು ಕೊಟ್ಟಂತಹ ತೀರ್ಪು ಸಂಪೂರ್ಣ ಬೇರೆಯೇ ಆಗಿದೆ. ಬಿಹಾರದ ರಾಜಕೀಯ ಚಿತ್ತ, ವಿಶೇಷವಾಗಿ ಸಿಎಂ ಸ್ಥಾನಕ್ಕೆ ನಡೆದ ಶಕ್ತಿ ಪೈಪೋಟಿ ಇಂದು ಒಂದು ಮಹತ್ವದ ತಿರುವು ಹಿಡಿದಂತಾಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ಕಾಂಗ್ರೆಸ್ಗೆ ಏಕೆ ಭಾರಿ ಹಿನ್ನಡೆಯಾಯಿತು? ಮತದಾರರು ಯಾವ ಕಾರಣಕ್ಕೆ ಪಕ್ಷವನ್ನ ತಿರಸ್ಕರಿಸಿದ್ರು? ಮುಂದಿನ ಬಿಹಾರದ ರಾಜಕೀಯ ಸಮೀಕರಣ ಹೇಗೆ ರೂಪುಗೊಳ್ಳಬಹುದು? ಈ ಕುರಿತಾದ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಬಿಹಾರದ ಮತ ಎಣಿಕೆ ಕೇಂದ್ರಗಳಿಂದ ಬಂದ ಆರಂಭಿಕ ಲೀಡ್ಗಳು ಸ್ಪಷ್ಟವಾಗಿ ಎನ್ಡಿಎ ಬಹುಮತದ ದಿಕ್ಕಿನತ್ತ ಸಾಗುವುದನ್ನ ತೋರಿಸುತ್ತಿದ್ವು. ಜೆಡಿಯು ಮತ್ತು ಬಿಜೆಪಿ ಬಹುತೇಕ ಕ್ಷೇತ್ರದಲ್ಲಿ ಸತತ ಮುನ್ನಡೆಯಲ್ಲಿತ್ತು. ಕೆಲವೆಡೆ 5ರಿಂದ 8 ಸಾವಿರ ಮತಗಳ ಅಂತರದಲ್ಲಿಯೇ ಸ್ಪರ್ಧಿಗಳ ಮೇಲೆ ಬಿಗಿ ಹಿಡಿತ ಸಾಧಿಸಿದ್ವು. ಈ ಫಲಿತಾಂಶಗಳು ಸಂಪೂರ್ಣವಾಗಿ ಸ್ಥಳೀಯ ಆಡಳಿತದ ಸ್ಥಿರತೆ ಮತ್ತು ಅಭಿವೃದ್ಧಿ ಕಾರ್ಯಗಳ ಬೆಂಬಲದಂತೆ ತೋರುತ್ತಿದ್ವು. ಮತಗಣನೆ ಪ್ರಾರಂಭವಾದ ಮೊದಲ ಗಂಟೆಯಲ್ಲಿ ಮಹಾಗಠಬಂಧನ್ ಶಕ್ತಿ ಕುಗ್ಗುತ್ತಿರುವ ನೋಟ ಸ್ಪಷ್ಟವಾಗಿ ಗೋಚರಿಸಿತ್ತು ಮತ್ತು ಅದರಲ್ಲಿ ಮುಖ್ಯ ಬಲಿಯಾಗಿದ್ದ ಕಾಂಗ್ರೆಸ್ ಮೊದಲೇ ಹಿನ್ನಡೆಯ ಬಿಡುಗಡೆಗೊಳಿಸಿತ್ತು. ಬಿಹಾರದ ಗ್ರಾಮೀಣ ಪ್ರದೇಶದಲ್ಲಿ ಮಹಿಳಾ ಕಲ್ಯಾಣ ಕಾರ್ಯಕ್ರಮಗಳು, ಸಬ್ಸಿಡಿ ಯೋಜನೆಗಳು, ರಸ್ತೆ ಸಂಪರ್ಕ ಸುಧಾರಣೆ, ಪಿಂಚಣಿ ಮತ್ತು ಸೈಕಲ್ ಯೋಜನೆಗಳಂತಹ ಅನೇಕ ಕಲ್ಯಾಣ ಕ್ರಮಗಳು ಮಹತ್ವದ ಪಾತ್ರವನ್ನ ವಹಿಸಿವೆ. ಈ ಎಲ್ಲವೂ ಒಟ್ಟಾಗಿ ಎನ್ಡಿಎ ಪರವಾಗಿ ಬಲವಾದ ಭಾವನೆ ಸೃಷ್ಟಿಸಿತ್ತು. ಬಹುಮತದ ಯುವ ವೋಟ್ಗಳು ಕೆಲಸ, ಉದ್ಯೋಗ ಮತ್ತು ಭದ್ರತೆ ವಿಷಯದಲ್ಲಿ ಸ್ಪಷ್ಟ ಅಭಿಪ್ರಾಯ ಹೊಂದಿದ್ದು, ಅದಕ್ಕೆ ಎನ್ಡಿಎ ನೀಡಿದ ಭರವಸೆ ನೆಲದ ಮೇಲೆ ಪರಿಣಾಮ ಬೀರಿತ್ತು. ಇದು ಹಲವು ಕ್ಷೇತ್ರದಲ್ಲಿ ಮಹಾಗಠಬಂಧನದ ಮೈದಾನ ಕುಗ್ಗಲು ಕಾರಣವಾಯಿತು ಎಂದು ರಾಜಕೀಯ ವಿಶ್ಲೇಷಕರು ಪಟ್ಟಿ ಹಾಕುತ್ತಿದ್ದಾರೆ.
ಇನ್ನು ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಕಾರ್ಯ ಚಟುವಟಿಕೆ ಮತ್ತು ತಂತ್ರ ಸಂಪೂರ್ಣವಾಗಿ ವ್ಯರ್ಥವಾಯಿತು ಎಂಬ ಅಭಿಪ್ರಾಯ ಬಹುತೇಕ ಸ್ಥಳದಲ್ಲಿ ಕೇಳಿ ಬಂದಿದೆ. ಮೈದಾನದಲ್ಲಿ ಅಭ್ಯರ್ಥಿಗಳ ಚಟುವಟಿಕೆ ಕೊರತೆ, ಬಲಿಷ್ಠ ಸ್ಥಳೀಯ ಮುಖಂಡರು ಮತ್ತು ಚುನಾವಣಾ ಪ್ರಚಾರದ ಸಮಯದಲ್ಲಿ ಮನವೊಲಿಸುವಂತಹ ಕಾರ್ಯಗಳು ಕಡಿಮೆಯಾಗಿ ಪರಿಣಾಮ ಬೀರಿವೆ. ಹಲವು ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಗಳು ಆರಂಭಿಕ ಹಂತದಲ್ಲಿ ಹಿನ್ನಡೆ ಅನುಭವಿಸಿದ್ರೆ, ಹಲವು ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಗಳು ಆರಂಭಿಕ ಹಂತದಲ್ಲೇ ಹಿನ್ನಡೆ ಅನುಭವಿಸಿದ್ರೆ, ಇನ್ನೂ ಕೆಲ ಅಭ್ಯರ್ಥಿಗಳು ಸದಾನಂದವಾಗಿ ಮೈದಾನದಲ್ಲೇ ಕಾಣಿಸದೆ ಉಳಿದಿದ್ರಿಂದ ಪಕ್ಷದ ರೀತಿ ರಿವಾಜುಗಳ ಬಗ್ಗೆ ಪಕ್ಷದ ಒಳಗೆ ಪ್ರಶ್ನೆಗಳು ಎದ್ದಿವೆ. ಇನ್ನು ಈ ಫಲಿತಾಂಶ ಬಿಹಾರದ ಮುಂದಿನ ರಾಜಕೀಯ ದಿಕ್ಕನ್ನ ಬದಲಾಯಿಸುವಂತಿದೆ. ಎನ್ಡಿಎಗೆ ಬಹುಮತ ಸಿಗೋದ್ರಿಂದ ಮತ್ತೆ ಸ್ಥಿರ ಸರ್ಕಾರಕ್ಕೆ ವೇದಿಕೆ ಸಿದ್ಧವಾಗ್ತಿದೆ. ನಿತೀಶ್ ಕುಮಾರ್ ಅವರ ನಾಯಕತ್ವ ಮತ್ತು ಬಿಜೆಪಿ ಜೊತೆಗಿನ ನೀತಿ ಸಮನ್ವಯ ಮುಂದಿನ ಆಡಳಿತಕ್ಕೆ ಹೊಸ ಚಿತ್ತ ಪಡೆದುಕೊಳ್ಳಬಹುದು. ಇದರ ವಿರುದ್ಧವಾಗಿ ಕಾಂಗ್ರೆಸ್ ಮುಂಬರುವ ಚುನಾವಣೆಗೆ ತಂತ್ರವನ್ನ ಸಂಪೂರ್ಣವಾಗಿ ಪರಿಷ್ಕೃತಗೊಳಿಸಬೇಕಾದಂತಹ ಪರಿಸ್ಥಿತಿ ಎದುರಾಗಿದೆ. ಇನ್ನು ರಾಷ್ಟ್ರೀಯ ರಾಜಕೀಯದಲ್ಲೂ ಬಿಹಾರದ ಈ ಫಲಿತಾಂಶ ಪ್ರತಿಫಲ ಖಂಡಿತವಾಗಿಯೂ ಕಾಣಲಿದೆ. ವಿಶೇಷವಾಗಿ ಮಹಾಗಠಬಂಧನದ ಭವಿಷ್ಯ ಈಗ ದೊಡ್ಡ ಪ್ರಶ್ನಾರ್ಥಕವಾಗಿ ಉಳಿದಿದೆ.
ಬಿಹಾರದ ರಾಜಕೀಯ ತಾಪಮಾನ ಇಂದು ತೀವ್ರ ರೂಪದಲ್ಲಿ ಏರಿಳಿತ ಕಂಡಿದ್ರು ಮತದಾರರು ಕೊಟ್ಟ ತೀರ್ಪು ಸ್ಪಷ್ಟ ಸ್ಥಿರತೆ ಮತ್ತು ಅಭಿವೃದ್ಧಿ ಕಡೆ ಚಿತ್ತ ಹೆಚ್ಚು ಒಲವು ತೋರಿಸಿದೆ. ಈ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಬಂದ ಹಿನ್ನಡೆ ಕೇವಲ ಒಂದು ಚುನಾವಣಾ ಸೋಲಲ್ಲ, ಇದು ಪಕ್ಷಕ್ಕೆ ನೂತನ ತಂತ್ರ ರೂಪಿಸಲು ಒತ್ತಾಯ ಮಾಡುವ ರಾಜಕೀಯ ಸಂದೇಶವಾಗಿದೆ. ಬಿಹಾರದ ಜನತೆ ನೀಡಿದ ಈ ಫಲಿತಾಂಶ ಮುಂದಿನ ಸಾಮಾನ್ಯ ಚುನಾವಣೆಯ ದಿಕ್ಕನ್ನ ಸಹ ಪರಿಣಾಮಕಾರಿಯಾಗಿ ಮಾಡುವಂತಹ ಸಮೀಕ್ಷೆಯಂತೆ ಕಂಡು ಬರ್ತಾ ಇದೆ. ಒಟ್ಟಾರೆ ಕಾಂಗ್ರೆಸ್ನ ಹಿನ್ನಡೆ ಪಕ್ಷಕ್ಕೆ ತಲೆ ತಗ್ಗುವಂತಾಗಿದ್ದು, ಮುಂದಿನ ದಿನದಲ್ಲಿ ಈ ಒಂದು ಸೋಲಿನ ಚಿತ್ತ ಎಲ್ಲಿ ಹೋಗಿ ಮುಟ್ಟುತ್ತೆ ಕಾದು ನೋಡಬೇಕಿದೆ. ಅಲ್ಲಿವರೆಗೂ ನೋಡ್ತಾ ಇರಿ SAMRAT TV, ಇದು ಸದಾ ನೊಂದವರೊಂದಿಗೆ.